ವಿಶ್ವ ಹಿಂದೂ ಪರಿಷತ್ ಹಾಗೂ ಸಾರ್ವಜನಿಕ ವಿಜಯದಶಮಿ ಮಹೋತ್ಸವ ಸಮಿತಿಯ ಸಂಯುಕ್ತಾಶ್ರಯದಲ್ಲಿ davanagere ಸಾರ್ವಜನಿಕ ವಿಜಯದಶಮಿ ಮಹೋತ್ಸವ ಹಮ್ಮಿಕೊಂಡಿದ್ದು, ಇಂದು ಯುವಕರಿಂದ ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ನಗರದ ರಾಮಣ್ಕೋ ವೃತ್ತದಿಂದ ಆರಂಭವಾದ ಬೈಕ್ ರ್ಯಾಲಿಗೆ ಸ್ಮಶಾನ ಕಾಯುವ ದಂಪತಿಗಳು ಚಾಲನೆ ನೀಡಿದರು. ಬೈಕ್ ರ್ಯಾಲಿಯಲ್ಲಿ ನೂರಾರು ಬೈಕ್ಗಳಲ್ಲಿ ಆಗಮಿಸಿದ ಯುವಕರು ಭಗವದ್ ಧ್ವಜ ಹಿಡಿದು ಕೇಸರಿ ಶಾಲು ಹಾಕಿಕೊಂಡು ಘೋಷಣೆ ಕೂಗುತ್ತಾ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದರು. ಬಳಿಕ ಬೈಕ್ ರ್ಯಾಲಿ ಪಿಬಿ ರಸ್ತೆಯಲ್ಲಿರುವ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಕೊನೆಗೊಂಡಿತು.
ಮಹಾನವರಾತ್ರಿಯ ದಸರಾ ಉತ್ಸವ ಸಮಿತಿ ವತಿಯಿಂದ ಹಾಗೂ ರಾಷ್ಟ್ರೋತ್ಥಾನ ವತಿಯಿಂದ ಹಾಗೂ ಆರ್ ಎಸ್ ಎಸ್ ಸಂಘಟನೆ ವತಿಯಿಂದ ಈ ಒಂದು ಹಿಂದೂ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಎಲ್ಲ ಮಾಜಿ ಮೇಯರು ಎಲ್ಲರೂ ಸೇರಿ ನಮ್ಮ ಹಿಂದೂ ಸಂಘಟನೆ ಒಂದಾಗಬೇಕು, ನಾವೆಲ್ಲ ಒಗ್ಗಟ್ಟಿನಿಂದ ಇರಬೇಕು. ಯಾಕಂದ್ರೆ ಅನೇಕ ಮತಾಂತರಗಳು ನಡೀತಾ ಇದ್ದಾವೆ ನಮ್ಮ ದೇಶದಲ್ಲಿ. ನಾವು ಹಿಂದೂಗಳು ಒಂದು, ನಾವೆಲ್ಲ ಒಂದಾಗಬೇಕು ಅನ್ನುವ ಉದ್ದೇಶದಿಂದ ಈ ಒಂದು ಸಂಘಟನೆಯ ಕಾರ್ಯಕ್ರಮವನ್ನು ದಸರಾ ಮಹಾನವಮಿಯ ದೇವಿಯ ಒಂದು ಕಾರ್ಯಕ್ರಮ ನಿಮಿತ್ತ ಮಾಡಿಕೊಂಡು ಪ್ರತಿದಿನ ಬೈಕ್ ರ್ಯಾಲಿ ಹಿಂದೂ ಸಂಘಟನೆಯ ಯುವಕರು, ಯುವತಿಯರು ಕೂಡ ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಂಡು ಅತಿ ಉತ್ಸಾಹದಿಂದ ನಾವೆಲ್ಲ ಒಂದಾಗಿದ್ದೀವಿ, ಹಿಂದೂ ಸಂಘಟನೆ ಒಂದು ಅನ್ನುವಂಥ ಸಂದೇಶವನ್ನು ಸಾರುವ ಉದ್ದೇಶವಾಗಿ ಈ ಒಂದು ಬೈಕ್ ರ್ಯಾಲಿ, ನಾವೆಲ್ಲ ಒಂದಾಗಬೇಕು, ಹಿಂದೂಗಳು ಸಂಘಟನೆಯಿಂದ ಕೂಡಿಕೊಂಡು ನಮ್ಮ ದೇಶವನ್ನು, ರಾಷ್ಟ್ರವನ್ನು ರಕ್ಷಣೆ ಮಾಡುವಂಥ ಕೆಲಸ ಯುವಕರು, ಹಿಂದೂ ಯುವತಿಯರು ಕೂಡ ಮಾಡಬೇಕಾಗಿದೆ. ಆ ತನ್ನಿಮಿತ್ತವಾಗಿ ಏನೋ ನಮ್ಮ ಎಲ್ಲ ಸಂಘಟನೆ ವತಿಯಿಂದ ಮಾಜಿ ಮೇಯರು ನಮ್ಮ ವೀರೇಶಣ್ಣವರು ಮತ್ತು ಎಲ್ಲ ಶ್ರೀನಿವಾಸ್ ಸರು ಮತ್ತು ಆರ್ ಎಸ್ ಎಸ್ನ ಮುಖಂಡ ಸರ್ ಕೂಡ ನಮ್ಗೆ ಕರೆ ಮಾಡಿ ಹೇಳಿದರು, ನೀವು ಒಂದು ಸಮಾಜ ಸೇವೆ ಮಾಡ್ತಿದ್ದೀರಾ, ವೈಕುಂಠ ಶಾಂತಿಧಾಮದಲ್ಲಿ ಸ್ಮಶಾನದಲ್ಲಿ ಹೆಣವನ್ನು ಸುಡುವಂಥ ಕಾರ್ಯ ಮಾಡ್ತಾ ಇದ್ದೀರಲ್ಲ, ನಿಮ್ಮಿಂದ ನಮ್ಮ ಈ ಒಂದು ರ್ಯಾಲಿಯ ಉದ್ಘಾಟನೆ ಮಾಡಬೇಕು ಅಂತ ನಮ್ಗೆ ಕರೆ ಮಾಡಿ ಕೇಳ್ಕೊಂಡಾಗ ನಾನು ನನ್ನ ಹೆಂಡತಿ ಸುಧಾರಾಣಿ ಇಬ್ಬರು ಕೂಡ ಬಂದು ಈ ಒಂದು ಬೈಕ್ ರ್ಯಾಲಿಯ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಾವೆಲ್ಲ ಒಂದಾಗಬೇಕು, ಹಿಂದೂಗಳು ಒಂದಾಗಬೇಕು ಅನ್ನುವಂಥ ಉದ್ದೇಶ ಹಿಂದೂ ಸಂಘಟನೆಯ ಉದ್ದೇಶ ಇರುವುದರಿಂದ ಎಲ್ಲರೂ ಒಂದಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀವಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಶಿವಾಜಿ, ಜೈ ಭವಾನಿ, ಜೈ ಭಾರತ್ ಮಾತಾ ಕಿ ಜೈ.
ಹಲೋ ಭಾರತ್ ಮಾತಾ ಕಿ. ಈ ನಮ್ಮ davanagere ಯಲ್ಲಿ ಹಿಂದೂ ಸಮಾಜ ವತಿಯಿಂದ ವಿಜಯದಶಮಿ ಅಂಗವಾಗಿ ಬಹು ಬೃಹತ್ ಬೈಕ್ ರ್ಯಾಲಿಯನ್ನು ಇವತ್ತು ನಮ್ಮ davanagere ಯ ವೈಕುಂಠ ಸ್ಮಶಾನದ ವತಿಯಿಂದ ವೈ ವೈ ವೈಕುಂಠ ಶಾಂತಿಧಾಮದಿಂದ ಉದ್ಘಾಟಕರಾಗಿ ಬಂದಂತಹ ನಮ್ಮ ಸುಧಾರಾಣಿಯವರು ಮತ್ತು ಅವರ ಪತಿಯವರಿಗೂ ನಾನು ಮೊದಲನೇದಾಗಿ ತುಂಬ ಹೃತ್ಪೂರ್ವಕ ವಂದನೆಗಳು. ಈಗ ಜನಗಳನ್ನ ಎಲ್ಲರೂ ಗುರುತಿಸ್ತಾರೆ, ಯಾರ್ಯಾರು ದುಡ್ಡಿರೋರ್ನೆಲ್ಲ, ಇಂಥವ್ರನ್ನ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಇಂಥವ್ರನ್ನ ನಾವು ಗುರುತಿಸಿ ನಾವು ಬೆಳಕಿಗೆ ತರಬೇಕು. ಯಾಕೆ ಅಂತಂದರೆ ಇವರು ನಮ್ಮ ಸ್ವಾಮ್ ಸಮಾಜನ ಸುಧಾರಣೆ ಮಾಡೋರು.
ಮತ್ತು ಹಿಂದುತ್ವದ ಬಗ್ಗೆ ಭಾಳ ಕಾಳಜಿ ಇರೋರು ಇವರು. ದೇಶ ಸೇವೆ ಮಾಡೋ, ದೇಶದಲ್ಲಿ ಹೆಂಗೆ ಆರ್ಮಿಯವರು ಒಂದು ದೇಶ ಕಾಯ್ತಾರೆ ನೋಡು, ಹಂಗಾಗಿ ಇವರು ನಮ್ಮ ಯಾವುದೇ ಥರ ಇಂಥ ಕೆಲಸ ಮಾಡಲಿಕ್ಕೆ ಬೇರೆಯವರೆಲ್ಲ ಸಂಕೋಚ ಪಟ್ಕೋತಾರೆ. ಜೀವ ಹೋದ್ಮೇಲೆ ಅವ್ರನ್ನ ಮುಟ್ಟಕ್ಕೂ ಇದು ಮಾಡ್ತಾರೆ. ಅಂಥದ್ರಲ್ಲಿ ಈ ಒಂದು ಹೆಣ್ಣು ಮಗಳಾಗಿ ನಮ್ಮ ಇಷ್ಟು ಒಂಥರ ಗಂಡು ಮಗುರ ಥರ ಕೆಲಸ ಮಾಡೋದಾಗಲಿ ನಮ್ಮ, ಹಂಗಾಗಿ ನಾವು ಅವ್ರನ್ನ ಗುರುತಿಸಿ ಈ ದಸರಾ ಉತ್ಸವದ ಬೈಕ್ ರ್ಯಾಲಿಗೆ ಮುಖ್ಯ ಅತಿಥಿಗಳಾಗಿ ಕರೆದು ಅವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದ್ದೀವಿ. ಇನ್ನು ಮುಂದೆ ನಾಳೆ ಒಂದನೇ ತಾರೀಕಲ್ಲಿ ದುರ್ಗಾ ಅಲ್ಲ ಸಾರಿ ಒಂದನೇ ತಾರೀಕು ದುರ್ಗಾ ದೌಡಿದೆ, ಎರಡನೇ ತಾರೀಕಲ್ಲಿ ಬೃಹತ್ ಶೋಭಾಯಾತ್ರೆ ಇದೆ. ಹಂಗಾಗಿ ಹಿಂದೂ ಬಾಂಧವರು ದಯಮಾಡಿ ಜಾತಿ ಭೇದ ಭಾವ ಇಲ್ಲ, ಯಾವುದೇ ಪಕ್ಷಾತೀತ ಇಲ್ಲ, ಹಿಂದೂಗಳು ಅಂದಮೇಲೆ ಎಲ್ಲ ಒಂದೇ. ಬಹಳ ಸಂಖ್ಯೆಯಲ್ಲಿ ಬಂದು ನಮ್ಮ ಹಿಂದುತ್ವವನ್ನು ಉಳಿಸಬೇಕು ಅಂತಂದು ನಾನು davanagere ಅಧ್ಯಕ್ಷನಾಗಿ ಕಳಕಳಿಯ ಪ್ರಾರ್ಥಿಸುತ್ತಿದ್ದೇನೆ. ಜೈ ಹಿಂದ್, ಜೈ.